ನಾವು 11ನೇ ದಿನದ ಒಂದು ಸೇತುಬಂಧ ಪರೀಕ್ಷೆಯ ಕನ್ನಡ ವಿಷಯದ ಬಗ್ಗೆ ನೋಡೋಣ ಮಕ್ಕಳೇ. ಇಲ್ಲಿ ನೀವು ಈಗಾಗಲೇ ಸ್ವರ ಚಿಹ್ನೆ ಪರಿಚಯ, ಐತ್ವ ಇರುವಂತಹ ಒಂದು ಒತ್ತಕ್ಷರ ಇರುವಂತಹ ಅಕ್ಷರಗಳ ಬಗ್ಗೆ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಿ. ಇಲ್ಲಿಗ ಅಕ್ಷರಗಳನ್ನು ಹೇಳಿಕೊಳ್ಳುತ್ತಾ ಕ್ರಮವಾಗಿ ಕೆಳಗಿನ ಜಾಗದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಅಕ್ಷರಗಳನ್ನು ಹೇಳಿಕೊಳ್ಳುತ್ತಾ ಕ್ರಮವಾಗಿ ಕೆಳಗಿನ ಜಾಗದಲ್ಲಿ ಬರೆಯಿರಿ. ಈಗ ನಾನು ಒಂದು ಲೈನ್ ಹೇಳ್ಕೊಂತ ಬರಿತಾ ಇದ್ದೀನಿ, ನೀವೆಲ್ಲರೂ ಕೇಳಿ ಮಕ್ಕಳೇ. ರೈ, ಮೊದಲನೇದೇನಿದೆ ರೈ. ಈ ರೀತಿ ಓದುತ್ತಾ ಬರೆಯಬೇಕು. ರೈ, ಗೈ, ಸೈ, ದೈ, ಜೈ, ವೈ, ಮೈ, ಬೈ, ನೈ, ಪೈ, ಯೈ, ಡೈ. ಈ ರೀತಿ ಒಂದು ಸಾಲು ನಾನೀಗ ಅಕ್ಷರಗಳನ್ನು ಬರೆದಿದ್ದೇನೆ. ಇದೇ ರೀತಿ ಇನ್ನು ಎರಡು ಒಂದು ಗೆರೆ ಇದೆ, ಆ ಒಂದು ಗೆರೆಯಲ್ಲಿ ನೀವು ಸರಿಯಾಗಿ ಓದುತ್ತಾ ಬರೆಯಬೇಕು. ಅದೇ ರೀತಿಯ ಮುಂದಿನದಾಗಿ ಟೈ, ಚೈ, ಲೈ, ಶೈ, ಕೈ, ತೈ, ಲೈ, ಹೈ, ಶೈ, ನೈ, ಛೈ, ದೈ. ಇದು ಕೂಡ ಟೈ, ಚೈ, ಲೈ, ಶೈ, ಕೈ, ತೈ, ಲೈ, ಹೈ, ಶೈ, ನೈ, ಛೈ, ಥೈ. ಈ ರೀತಿಯೇ ಕೂಡ ನಾನೀಗ ಒಂದು ಲೈನ್ ಬರೆದಿದ್ದೇನೆ. ತಾವು ಕೂಡ ಇನ್ನೆರಡು ಗೆರೆಗಳಿದ್ದಾವೆ, ಅವು ನೀವೇ ಬರೆಯಬೇಕು. ಇನ್ನು ಮುಂದಿಂದಾಗಿ ಥೈ, ಢೈ, ಭೈ, ಠೈ, ಘೈ, ಫೈ, ಝೈ, ಖೈ. ಇಲ್ಲಿ ಐತ್ವ ಇರುವಂಥ ಒಂದು ಚಿಹ್ನೆ ಇದೆ, ಅದು ಕೂಡ ಈ ರೀತಿಯಾಗಿ ನೀವು ಬರೆಯಬೇಕು. ಇನ್ನು ಮುಂದಿನದಾಗಿ ಈ ಕೆಳಗಿನ ಚಿತ್ರಪದಗಳನ್ನು ಓದಿ ದುಂಡಾಗಿ ಬರೆಯಿರಿ. ಇಲ್ಲಿ ಕೆಲವೊಂದು ಚಿತ್ರಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ಅದೇ ರೀತಿಯಾಗಿ ಕೆಲವು ಪದಗಳನ್ನು ಸಹ ಕೊಟ್ಟಿದ್ದಾರೆ, ಅದನ್ನು ನೀವು ಓದುತ್ತಾ ಬರೆಯಬೇಕು. ರೈತ, ಮೊದಲನೇ ಚಿತ್ರ ಯಾವುದಿದೆ? ರೈತ. ರೈತ ಈ ರೀತಿಯಾಗಿ ನೋಡಿ ದುಂಡಾಗಿ ಓದುತ್ತಾ ಬರೆಯಬೇಕು. ಎರಡನೇ ಚಿತ್ರ ಯಾವ ಚಿತ್ರ ಇದೆ ಇದು? ಕೈಗಾಡಿ. ಕೈಗಾಡಿ ಈ ರೀತಿ ಓದುತ್ತಾ ಬರೆಯಬೇಕು. ಮೂರನೇ ಚಿತ್ರ ಟೈರು. ಯಾವುದು? ಟೈರು. ಅದೇ ರೀತಿಯಾಗಿ ನಾಲ್ಕನೇ ಚಿತ್ರ ಯಾವುದಿದೆ? ರೈಲುಗಾಡಿ. ಯಾವುದು? ರೈಲುಗಾಡಿ. ಇನ್ನು ಮುಂದಿನ ಚಿತ್ರ ಯಾವುದಿದೆ? ಸೈನಿಕ. ಯಾವುದು? ಸೈನಿಕ. ಅದೇ ರೀತಿ ಇನ್ನೊಂದು ಚಿತ್ರ ಪೈರು. ಯಾವುದು? ಪೈರು. ಈ ರೀತಿಯಾಗಿ ನೀವು ಕೂಡ ಇನ್ನು ಎರಡೆರಡು ಒಂದು ಲೈನ್ಗಳಿವೆ, ಅವುಗಳನ್ನು ನೀವೇ ಓದುತ್ತಾ ದುಂಡಾಗಿ ಸರಿಯಾಗಿ ಬರೆಯಬೇಕು. ಇಷ್ಟು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ. ಇವುಗಳನ್ನು ನೀವು ನೋಟ್ ಪುಸ್ತಕದಲ್ಲಿಯೂ ಕೂಡ ಬರೆಯಬೇಕು, ಈ ಅಭ್ಯಾಸದ ಹಾಳೆಯಲ್ಲಿ ಕೂಡ ಬರೆದುಕೊಂಡು ಇದನ್ನು ನಮ್ಮ ವಾಟ್ಸಪ್ ಗ್ರೂಪಿಗೆ ಕಳಿಸಬೇಕು. ಧನ್ಯವಾದಗಳು.